ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಶುಕ್ರವಾರ ಉಡುಪಿ ಮಳಿಗೆಯಲ್ಲಿ ಜರುಗಿತು. ವಿವಿಧ ಕ್ಷೇತ್ರಗಳ ಸಾಧಕರಾದ ಡಾಕ್ಟರ್ ವೀಣಾ ಕುಮಾರಿ ವೈದ್ಯಕೀಯದಲ್ಲಿ, ಆಸ್ಮಾ ಬಾನು ಕೃಷಿಯಲ್ಲಿ, ಸಂಧ್ಯಾ ಉದಯ್ ಸಂಘಟಕಿಯಾಗಿ, ಯಶೋಧಾ ಕೇಶವ್ ಮಾಧ್ಯಮ ಅವರನ್ನ ಕುಂದಾಪುರ ವಿಭಾಗದ ಸಹಾಯಕ ಆಯುಕ್ತೆ ರಶ್ಮಿ ಎಸ್ಆರ್ ಸನ್ಮಾನಿಸಿದರು. ಬಳಿಕ ಮಾತನಾಡಿದ ಅವರು, ಮಹಿಳೆಯರಿಗೆ ತಮ್ಮಲ್ಲಿರುವ ಸಾಮರ್ಥ್ಯದ ಅರಿವು ಇರುವುದಿಲ್ಲ, ಅದಕ್ಕೆ ಪ್ರೋತ್ಸಾಹ ದೊರೆತರೆ ಮಹಿಳೆ ಯಾವುದೇ ಕ್ಷೇತ್ರದಲ್ಲೂ ಸಾಧನೆ ಮಾಡಲು ಸಾಧ್ಯವಾಗ್ತದೆ ಎಂದರು. ಮುಖ್ಯ ಅತಿಥಿಗಳಾಗಿ ಹಾಸ್ಯ ಭಾಷಣಕಾರ್ತಿ ಸಂಧ್ಯಾ ಶೆಣೈ, ಕೈಮಗ್ಗ ಸೀರೆಯ ರೂಪದರ್ಶಿ ವಿದ್ಯಾ ಸರಸ್ವತಿ ಮಾತನಾಡಿದರು. ಉಡುಪಿ ಶಾಖೆಯ ಮುಖ್ಯಸ್ಥ Hafeez Rehman, store manager Purandar Tingalaya, G R M Raghavendra Nayak, marketing manager Tanzeem Shirva ಮೊದಲಾದವರು ಉಪಸ್ಥಿತರಿದ್ದರು. ವಿಘ್ನೇಶ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.
ಮಹಿಳಾ ದಿನ ಮುನ್ನೂರ ಅರವತ್ತೈದು ದಿನ ಆದ್ರೂ ಎಲ್ಲದಕ್ಕೂ ಒಂದು ದಿನ ಬೇಕು. ನಾವು ಮುನ್ನೂರ ಅರವತ್ತೈದು ದಿನ ಬಿರಿಯಾನಿ ಮಾಡಿದ್ರು ಹಬ್ಬದ ದಿನ ಒಂದು ಬಿರಿಯಾನಿ ಮಾಡಿದ್ರೆ ಅದಕ್ಕೊಂದು ಹಬ್ಬದ ದಿನದ ಒಂದು ಬಿರಿಯಾನಿ ಅಂತ ಹೇಳಿ ಸ್ಪೆಷಲ್. ಹಾಗೆ ಮುನ್ನೂರ ಅರವತ್ತೈದು ದಿನ ಆದರೂ ಇವತ್ತೊಂದು ನಿಮ್ಮ ದಿನ. ಮಹಿಳೆಯರು ಅಂತ ಹೇಳಿದ್ರೆ ಮೊದಲು ಒಂದು ಮಾತಿತ್ತು, ಮಹಿಳೆಯರು ಅಡುಗೆ ಮನೆಗೆ ಮಾತ್ರ ಸೀಮಿತ ಅಂತ.
ಆಗ ಮಿಸ್ಟರ್ ರಾಘವೇಂದ್ರ ಅವರು ಆಬ್ವಿಯಸ್ಲಿ ನಾವು ಲೇಡೀಸ್ ಆದ ನಂತರ ಜುವೆಲ್ರಿ ಸೈಡ್ ಸ್ವಲ್ಪ ಜಾಸ್ತಿ ಅಟ್ರಾಕ್ಟ್ ಆಗೋದು. ಸೊ ಏನಿದೆ ಅಂತ ನೋಡ್ಲಿಕ್ಕೆ ರೌಂಡ್ ಹೊಡೆಯುವಾಗ ಅವ್ರು ನಮ್ಗೆ ಅನ್ಕಟ್ ಡೈಮಂಡ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು. What is an I uncut diamond ಅಂದರೆ ರಾ ಡೈಮಂಡ್ ಆಗಿರ್ತದೆ, ಅದು ಸ್ವಲ್ಪ ಬೆಲೆ ಕಮ್ಮಿ ಇರ್ತದೆ ಆ್ಯಕ್ಚುಯಲ್ ಡೈಮಂಡ್ಸ್ ಪ್ರಾಸೆಸ್ ಡೈಮಂಡ್ಸಿಗಿಂತ. ಆಗ ನನ್ನ ತಲೆಗೆ ಬಂದದ್ದು ಒಂದು ವಿಷಯ ಏನಂತ ಹೇಳಿದ್ರೆ, I think ನಾವು ಮಹಿಳೆಯರು ಸಹ ಹಾಗೇನೆ, ನಮ್ಮ ವ್ಯಾಲ್ಯೂ ಅರಿವು ನಮಗೆ ಜಾಸ್ತಿ ಸಮಯ ಇರುವುದಿಲ್ಲ. We know we are not sure what we are potential about, what we are capable about. ಆಗ ಒಂದು ಎಕ್ಸ್ಟರ್ನಲ್ ಪುಷ್, ಒನ್ ಎಂಪವರ್ಮೆಂಟ್ ಇದ್ದರೆ we can achieve anything under the sun.
ಮಸ್ತ್ ಎಡ್ಡೆ ಬಾಂಧವ್ಯ ಇಪ್ಪುನ ಒಂಜಿ ಸಂಸ್ಥೆ ಎಲ್ಲ ಮರೊಟ್ಟಾದ್. ಅಕಲ್ನ ತುಳುಕೂಟದ ಒವ್ವೇ ಕಾರ್ಯಕ್ರಮ ಅವಡು ಮಲಬಾರ್ ಗೋಲ್ಡ್ ಬರ್ಪೇರು, ಮಲಬಾರ್ ಗೋಲ್ಡ್ ಒವ್ವೇ ಕಾರ್ಯಕ್ರಮವನ್ನು ನಮ್ಮ ತುಳುಕೂಟದ ಕ್ಲಿಪ್ ಅಂದೇವು ಕಾರ್ಯಕ್ರಮ ಪರಿಪೂರ್ಣ ಆಪುಜಿ. ವಿಶೇಷವಾದ ಏರ್ ಬರ್ತಿಜ್ಜಿನ ನಮ್ಮ ವಿದ್ಯಾಕ್ಕ ಉಲ್ಲೇರು ತುಳುಕೂಟದಾರು. ಆರು ಎಂಕ್ಲೆಗ್ ಮಾತೆರ ಪುರ್ಸೊತ್ತಿಜ್ಜಿ, ನಾನು ಎರೆಗ್ಲ ಪುರ್ಸೊತ್ತಿಜ್ಜಿನ ಎಂಗ್ಲ ಮಾತೆರ್ನ ಪರವಾದ ಆರು ಒರಿ ಒರ್ತಿ ಬತ್ತದ ಆವಿನ ಕಾರ್ಯಕ್ರಮವನ್ನು ಮುಲ್ಪ ನಿಭಾಯಿಸಿಕೊಡ್ಲೇರು. ವಿಶೇಷವಾದ ಇನಿ ಮಹಿಳಾ ದಿನಾಚರಣೆ, ಬಹುಶಃ ಇಡೀ ವಿಶ್ವಡೇ ಒಂಜಿ ಮಹಿಳಾ ದಿನಾಚರಣೆ ಆಚರಿಸೋದಿಲ್ಲ. ಮಹಿಳೆಯರಿಗೆ ಕೇವಲ ಇನಿ ಒಂಜಿ ದಿನದ ಆಚರಣೆ ಮಾತ್ರ ಮಹಿಳಾ ದಿನಾಚರಣೆ ಆದಿಪ್ಪರೆ ಬಲ್ಲಿ, ಒಂದು ನಿತ್ಯ ನಿರಂತರವಾದಿಪ್ಪೊಡು.
ಇವತ್ತು ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆ ಅಂದರೆ ನಾವು ಇವತ್ತೊಂದು ದಿನ ನಮ್ಮದು ಅಂತ ಹೇಳಿಕೊಳ್ಳೋದು ವಿನ ಬಾಕಿ ದಿನಾಚರಣೆಗಳು ನಮ್ಮದೇ. ಏನೋ ಒಂದು ವಿದ್ಯಕ್ಕೆ ಒಂದು ದಿನ ಪುರುಷ ದಿನಾಚರಣೆ ಅಂತ ಹೇಳಿ ನಿಮ್ಮ ಮರ್ಯಾದೆ ಉಳಿಸಿದ್ದಾರೆ ಆ ದಿವಸ, ಆ ವಿಷಯ ಬೇರೆ. ಆದರೆ ಇವತ್ತು ಇಲ್ಲಿ ವೇದಿಕೆಯಲ್ಲಿ ಕೂತಂತ ಎಲ್ಲ ಮಹಿಳೆಯರು ಎಂಥ ಒಂದು ಸಾಧಕಿಯರಂತ ಹೇಳಿದರೆ ನಿಜವಾಗ್ಲೂ ಈ ಹೀಗೂ ಉಂಟೆ ಅಂತ ಹೇಳುವ ಹಾಗೆ ಒಂದು ವಿಶೇಷ ಒಂದು ವ್ಯಕ್ತಿಗಳು ಎಲ್ಲರೂ ಕೂಡ.
ವಿಶಸ್ ಮಾಡುವಾಗ ಅವರನ್ನು ನಾವು ಅರ್ಧ ಪಾಲು ಪುರುಷರಿಗೂ ಸೇರ್ತದೆ. ಒಂದು ಒಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ.